ಎಂತದೂ ಇಲ್ಲ ಇದು ಜೀವ ಎಂತದೂ ಇಲ್ಲ ನೋಡಿ. ಮೈಸೂರು ಝೂ ಒಳಗೆ ಎಂಟ್ರಿ ತಗೊಂಡಿದೀವಿ. ಅಲ್ಲಿ ಚೆಕ್ ಮಾಡಿ ಬಿಡ್ತಾರೆ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ ಝೂಗೆ. ಯಾವ್ಯಾವ ಪ್ರಾಣಿ ಇದೆ ಅಂತ ಹೇಳ್ಬಿಟ್ಟು ಅದನ್ನ ತೋರಿಸ್ತೀನಿ ನಿಮ್ಗೆ. ನೋಡಿ,
ಈಗ ನಾವು ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗ್ತಾ ಇದ್ದೀವಿ.
ನಾವು ಈಗ ಝೂ ಅಲ್ಲಿ ಇಟ್ಟಿರುವಂತಹ ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗ್ತಾ ಇದ್ದೀವಿ. ಇದೇ ಮೊದಲ ಬಾರಿ ನಾನ್ ಭೇಟಿ ನೀಡಿರೋದು. ಇವರೆಲ್ಲ ಮೊದಲಾಗಿ ಬಂದು ಹೋಗಿದ್ದಾರೆ. ಯಾವ್ಯಾವ ಪ್ರಾಣಿ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ. ಹೊರಗಡೆಯಿಂದ ಚೆಕ್ಕಿಂಗ್ ಮಾಡಿ ಒಳಗೆ ಬಿಟ್ಟ ನಂತರ ಇಲ್ಲಿ ಒಂದು ಟಿಕೆಟ್ ಕೌಂಟರ್ ಇದೆ. ಇಲ್ಲಿ ನಾವು ಟಿಕೆಟ್ ಅನ್ನು ತಗೊಂಡ್ಕೊಳ್ಬೇಕು. ಅಲ್ಲಿ ಒಳಗೆ ಬಿಡ್ತಾರೆ, ಝೂ ಒಳಗೆ ಬಿಡ್ತಾರೆ. ಇಲ್ಲಿ ನೋಡಿ, ಮೈಸೂರಿನ ಝೂ ಅನ್ನು ನೋಡೋಕೆ ಸಾಕಷ್ಟು ಶಾಲೆಯ ವಿದ್ಯಾರ್ಥಿಗಳು ಇಲ್ಲಿ ಸೇರಿದ್ದಾರೆ. ಯಾವ್ಯಾವ ಶಾಲೆಯ ವಿದ್ಯಾರ್ಥಿಗಳು ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೆ ಸಿಕ್ಕಾಪಟ್ಟೆ ವಿದ್ಯಾರ್ಥಿಗಳು ಇಲ್ಲಿ ಸೇರಿರುವಂತದ್ದು ಝೂ ಒಳಗಿನ ಪ್ರಾಣಿಗಳನ್ನ ನೋಡೋದಕ್ಕೆ. ನೋಡಿ, ಎರಡು ಚೆಕಪ್ ಆದ್ಮೇಲೆ ಇಲ್ಲಿ ಒಳಗಡೆ ಬಂದಿದ್ದೀವಿ. ನೋಡಿ, ಇಲ್ಲಿ ಯಾವ್ಯಾವ ರೀತಿಯಾದಂತಹ ಪ್ರಾಣಿಗಳಿದಾವೆ ಅಂತ ಹೇಳ್ಬಿಟ್ಟು ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ ನೋಡಿ. ನೋಡಿ, ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇಲ್ಲಿ ಗಿಳಿಗಳು. ಗಿಳಿ ಆಯ್ತು, ಲವ್ ಬಸ್ಸಾ ಗಿಳಿ ನೋಡಿ. ಇಲ್ಲಿ ನೋಡಿ ಹಾರ್ನ ಬಿಲ್ಲು. ನಾನೇನ್ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ ಹಾರ್ನ ಬಿಲ್ಲು ಇಲ್ಲಿ ನೋಡಿ, ಅಲ್ಲಿದೆ ನೋಡಿ ಹಾರ್ನ ಬಿಲ್ಲು. ಹಾರ್ನ ಬಿಲ್ಲು ಹಾರ್ನ ಬಿಲ್ಲು ಅಂದ್ರೆ ಅದೇ ನೋಡಿ ಯಾವ ರೀತಿ ಇದೆ ನೋಡಿ. ತನ್ನ ಸಂಗಾತಿಗೋಸ್ಕರ ಜೀವನವನ್ನೇ ಮುಡಿಪಿಡುವಂತಹ ಈ ಒಂದು ಹಕ್ಕಿ ಇದು. ಇದು ಒಂದು ಬಡ್ಡಗಿಜ್ಜರ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ಗಿಜಿ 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 ಅಂತ ಇದೆ. ಎಲ್ಲಾ ಜಾತಿಯ ಪಕ್ಷಿಗಳಿವೆ ನೋಡಿ, ಎಲ್ಲ ಝೂ ಅಲ್ಲಿ ಇಟ್ಟಿರುವಂಥದ್ದು. ಇಲ್ಲಿ ನೋಡಿ, ಇದು ಬಂದು ಸಾರಸ ಕ್ರೇನ್ ನೋಡಿ ಅಲ್ಲಿದೆ.
ಒಂದು ಕ್ರಾಬ್ನೆಲ್ಲ ತಿನ್ನಕ್ ಹೋಗುತ್ತೆ.
ನಮ್ ಕಡೆ ಎಲ್ಲಾದ್ರೂ ಒಂದೊಂದು ಕಾಣ್ ಸಿಗತ್ತೆ, ಆದ್ರೆ ಸಣ್ಣದು
ಅದು.
ನೋಡಿ. ಇದು ಬಾತ್ಕೋಳಿ ನೋಡಿ, ಅಲ್ಲಿದೆ ನೋಡಿ.
ಬಾತ್ ಕೊಡು.
ಒಂದೊಂದು ಹಕ್ಕಿ ಇಟ್ಟಾರ ಪಾಪ.
ಹೆಂಗ್?
ಇಲ್ಲಿ ನೋಡಿ, ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಈಗ ಬಂದ್ರು.
ಇಲ್ಲೇನಿ ಗೂಬೆಗಳನ್ನ ಇಟ್ಟಿದ್ದಾರೆ ನೋಡಿ, ಕಣಜ ಗುಮ್ಮ, ಚುಕ್ಕಾಕೆ ಗುಮ್ಮ, ಕೊಂದು ಗೂಬೆ, ಹಾಗೆ ನವಿಲು. ಇಲ್ಲಿ ನೋಡಿ ಗೂಬೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೇಗಿದೆ ನೋಡಿ. ಹ್ಮ್ ಇಲ್ಲಿ ನೋಡಿ ಲೇಡಿ ಅಮರೇಶ್ ಪೇಸೆಂಟ್ ಅಂತ ಇದೆ. ಇಲ್ಲಿ ಕಾಣ್ ಸಿಗುವುದೇ ಕಷ್ಟನೇನು, ಇದು ಎಲ್ಲ ಇದೇನು. ಹ್ಮ್ ಇಲ್ಲಿ ಹಾ ಅಲ್ಲಿದೆ ನೋಡಿ, ತೋರಿಸ್ತೀನಿ.
ಓಲಿ ಕೂತ್ಕೊಂಡಿದ್ದಾರೆ.
ಇಲ್ಲಿ ನೋಡಿ ಅಲ್ಲಿದೆ, ಹೋಲ್ ಕೂತ್ಕೊಂಡಿದೆ ನೋಡಿ, ಕಾಣಿಸುತ್ತಾ ನೋಡಿ. ನೋಡಿ ಅಲ್ಲೊಂದು ಸೈಡ್ ಕೂತ್ಕೊಂಡಿದೆ. ಹಸಿರು ಬಣ್ಣದ ನವಿಲುಗಳನ್ನ ನೋಡಿರ್ತೀವಿ, ಆದ್ರೆ ಇಲ್ಲಿ ನೀವು ನೋ ಕಾಣ ನೋಡ ಸಿಗೋದು ಬಿಳಿ ಬಣ್ಣದ ನವಿಲು ನೋಡಿ. ನೋಡಿ ಬಿಳಿ ಬಣ್ಣದ ನವಿಲು ನೋಡಿ. ಇಲ್ಲಿ ಕಾಡ್ಕೋಳಿ ಇದೆ, ತೋರಿಸ್ತೀನಿ ನೋಡಿ. ನೋಡಿ ಅವ ಮುಲ್ಲೆ ಕೂತ್ಕೊಂಡಿದೆ ನೋಡಿ, ಮುಲ್ಲೆ ಕೂತ್ಕೊಂಡಿದೆ ನೋಡಿ. ಇದು ಸಿಲ್ವರ್ ಪೆಸೆಂಟ್ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿದೆ ನೋಡಿ. ಇದು ಕಾಡಲ್ಲಿ ವಿಶೇಷವಾಗಿ ಕಾಣಸಿಗುವಂತಹ ಒಂದು ಜೀವಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಇದೆ ನೋಡಿ, ಬೇರೆ ಬೇರೆ ಜಾತಿಯಾದಂತಹ ಕೋಳಿಗಳು ಇಲ್ಲಿ ನೋಡಿ, ಹಾಗೆ ಹಕ್ಕಿ ಪಕ್ಷಿಗಳು ಇಲ್ಲಿ ನೋಡಿ. ಈ ರೀತಿಯಾದಂತಹ ಹಕ್ಕಿಗಳನ್ನ ಯಾರು ಕೂಡ, ಕೋಳಿಗಳನ್ನ ಯಾರು ಕೂಡ ಕಂಡಿರ್ಲಿಕ್ಕಿಲ್ಲ. ಇದು ಕೋಳಿ ಕೆಲವೊಂದಿಷ್ಟು ಇದೆ ನೋಡಿ, ಹಳದಿ ಗೋಡು ಪೆಸೆಂಟ್ ಹೇಗಿದೆ ನೋಡಿ, ವಿಶೇಷವಾಗಿ ಚಂದ ಎಲ್ಲ. ಇಲ್ಲಿ ಬೇರೆ ಬೇರೆ ಜಾತಿಯಾದಂತಹ ಇಲ್ಲಿ ನೋಡಿ, ಇವೆಲ್ಲ ಕೋಳಿ ಜಾತಿಗೆ ಸೇರ್ ಬರುವಂಥದ್ದು ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ. ಮತ್ತದೇ ಇಲ್ಲೆಲ್ಲ ಜೂ ಅಲ್ಲಿ ಇರುವಂಥದ್ದು. ಆ ಕಡೆ ಬಂದ್ಬಿಟ್ಟು ಗಿಳಿದೆ ಇಲ್ಲಿ ನೋಡಿ, ಗಿಳಿ, ವಿವಿಧ ಬಗೆಯ ಗಿಳಿಗಳಿವೆ ಇಲ್ಲಿ ನೋಡಿ. ಕೋಳಿ, ಕಾಡ್ಕೋಳಿ ನೋಡಿ, ನಾವು ಹತ್ತಿರದಿಂದ ಕಾಣ ಕಾಣೋಕ್ ಸಿಗುವುದಿಲ್ಲ. ಇಲ್ಲಿ ನೋಡಿ ಯಾವ ರೀತಿ ಇದೆ ನೋಡಿ. ನೋಡಿ ಇದು ಸ್ವಲ್ಪ ದೊಡ್ಡ ಗಿಳಿಗಳು, ಎಲ್ಲ ವೆರೈಟಿ ವೆರೈಟಿ ಗಿಳಿಗಳಿವೆ ಇಲ್ಲಿ ನೋಡಿ. ಹ್ಮ್ ಎಲ್ಲ ಮೇಲ್ಗಡೆ ಪಾಪ ಬಿಡಿ ಬಿಡಿ ಅಂತ ಮೇಲ್ಗಡೆ ಇದ್ದಂಗಿದೆ. ಇಲ್ಲಿ ನೋಡಿ, ನೀಲಿ ಹಾಗೂ ಹಳದಿ ಮಕ, ಏನು ಇಂಗ್ಲೀಷ್ನಲ್ಲಿ ಮಕ ಅಂತ ಕರೀತಾರೋ ಏನೋ ಗೊತ್ತಿಲ್ಲ, ಆದ್ರೆ ಇದಕ್ಕೆ ನಾವು ಗಿಳಿಗಳಂತ ಕರಿತೀವಿ. ನೋಡಿ ಕೂಗೋದು ನೋಡಿ, ಸೌಂಡ್ ನೋಡಿ. ಆರಾಮಿದ್ಯಾ? ನೋಡಿ ಎಲ್ಲ ವೆರೈಟಿ ವೆರೈಟಿ ಜೂ ಅಲ್ಲಿ ಇಟ್ಟಿದ್ದಾರೆ ಅಷ್ಟೇ. ಇದಕ್ಕೂ ಜೀವ ಇದೆ ಅನ್ನೋದೇ ಒಂದು ವಿಶೇಷ. ನೋಡಿ ಅಲ್ಲಿ ಒಂದು ಇಲ್ಲಿ ಮೂಜ್ ಮೂಜ್ ಕೊಟ್ಕಂತ ನೋಡಿ, ಸಂಗಾತಿ ಕರೀತಾ ಇರುವಂಥದ್ದು. ನೋಡಿ, ಇದು ಹಾರ್ನಬಿಲ್ಲಿಯ ಇನ್ನೊಂದು ಜಾತಿ, ಸ್ಕಾರ್ಲೆಟ್ ಮಕಾವ್, ಸ್ಕಾರ್ಲೆಟ್ ಮಕಾವ್ ಅಂತ. ಎಲ್ಗದ ಅಲ್ಲಿದೆ ನೋಡಿ, ತೋರಿಸ್ತೀನಿ. ಅಲ್ಲಿ ನೋಡಿ, ಅಲ್ಲಿದೆ ನೋಡಿ, ಒಳಗಿದೆ. ಒಂದ್ ಸೈಡ್ ಜನರಿಗೆ ಹೆದರ್ಕೊಂಡು ಅಲ್ಲಿ ಹೋಗಿ ಕೂತ್ಕೊಂಡಿದೆ. ಇದು ಬಂದ್ಬಿಟ್ಟು ಮಹಾ ಮಾಂಸಾಹಾರಿಗಳ ವಲಯ ಅಂತ ಇದೆ, ಮೆಗಾ ಕಾನ್ವರ್ಸನ್ ಝೋನ್. ಚಿರತೆ ಜೂ ಅಲ್ಲಿ ಇದೆ ನೋಡಿ, ತೋರ್ಸ್ಲಾ?
मी सारखी पिली होती त्यांना.
ಇಲ್ಲಿ ನೋಡಿ, ಅಲ್ಲೊಂದಿದೆ, ಆನಂತರ ಓ ಇಲ್ಲೊಂದಿದೆ.
त्यांना इकडे या, इकडे इकडे या म्हणशील आणि त्याला.
ಇಲ್ಲಿ ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ, ಎರಡಲ್ಲೇ ಕೂತ್ಕೊಂಡಿದೆ. ಹ್ಮ್ ಬರ್ತಾನೆ ಇಲ್ಲಿ ಕಾಣಿ, ಇಲ್ಲಿ ಇಲ್ಲಿ. ಹ್ಮ್ ಹ್ಮ್ ನೋಡಿದ್ದು ನೀವು ಚಿರತೆ ಜೋನ್ ಆಗಿದ್ರೆ ಇಲ್ಲಿ ಹುಲಿ ಜೋನ್ ಇದೆ ನೋಡಿ. ಅಲ್ಲಿ ನೋಡಿ, ವೈಟ್ ಹುಲಿ ಅಲ್ಲಿ ಮಲ್ಕೊಂಡಿದೆ, ನಾನು ತೋರಿಸ್ತೀನಿ ನೋಡಿ. ಅಲ್ಲಿ ನೋಡಿ, ಬೆಂಗಾಲ್ ಟೈಗರ್, ಬಿಳಿಯ ಹುಲಿ. ಅಲ್ಲಿ ನೋಡಿ. ಏ ವಿನ್ ಇಲ್ಲಿ ಮಾಡ್ತಾನೆ, ಇಲ್ಲಿ ಬಿಳಿಯ ಹುಲಿ. ಇಲ್ಲ, ನಾನೀಗ ಹತ್ರ ತೋರಿಸ್ತ್ರದಿಂದ ತೋರಿಸ್ತೀನಿ. ಹುಲಿ ವ್ಯಾಘ್ರ, ಅಯ್ಯಪ್ಪನ ವಾಹನ. ತಾಯಿ ಚಾಮುಂಡಿಯ ದರ್ಶನಕ್ಕೆ ಬಂದ್ರೆ ಇಲ್ಲಿ ಜೂ ಅಲ್ಲಿ ಈ ಈ ರೀತಿಯಾದಂಥ ಕೆಲವೊಂದು ಪ್ರಾಣಿಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಸಾಕಷ್ಟು ಪ್ರಾಣಿಗಳನ್ನು ನಿಮಗೆ ತೋರಿಸಿದ್ದೀನಿ. ಈಗ ಮತ್ತೆ ಸಿಂಹದ ಜೋನ್ ಇದೆ ಅಂತ ಹೇಳಿದ್ರು, ಅಲ್ಲಿ ಹೋಗ್ತಾ ಇದ್ದೀನಿ ನೋಡು. ಬರ್ತದೆ ಅದು ಯಾರಿಗೆ ಬರ್ದಿದ್ದಂಗೆ ಆಗುತ್ತೆ. ಇಲ್ಲಿ ನೋಡಿ, ಸಿಂಹ, ಸಿಂಹದ ವಲಯ, ಸಿಂಹ ಅಲ್ಲೇ ಮಲ್ಕೊಂಡಿದೆ ನೋಡಿ. ಅದೇ ಹೋಗಲ್ಲ ನೋಡಿ ಸಿಂಹ.
ನೋಡಿದ್ರೆ ಫೋಟೋದಲ್ಲಿ ಇರುವಂತೆ ಕಾಣಿಸುತ್ತೆ, ಆದ್ರೆ ನಿಜವಾಗ್ಲೂ ಇಲ್ಲಿ ಸಿಂಹಗಳಿದ್ದಾವೆ. ಇಲ್ಲಿ ನೋಡಿ, ಅಲ್ಲೊಂದು ಮಲ್ಕೊಂಡಿದೆ, ಅಲ್ಲೊಂದು ತಿರುಗ್ತಾ ಇದೆ, ಇಲ್ಲೊಂದು ಮಲ್ಕೊಂಡಿದೆ. ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಸಿಂಹ. ಹತ್ರದಿಂದ ಎಲ್ಲಾ ಪ್ರಾಣಿಗಳನ್ನು ಹತ್ರ ತೋರಿಸ್ದಂಗ ಆಯ್ತು ಇವಾಗ. ಇಲ್ಲೊಂದು ಜೀವಿ ಇದೆ, ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಅದ ಇದು ಇದ್ರ ತರ ಕೂಗ್ತದಲ್ಲ, ಅದೇ ಇದು ನೋಡಿ. ಬಾ ನೋಡಿ, ಇಲ್ಲೊಂದು ರೀತಿಯಾದಂತಹ ಕೋತಿಗಳಿವೆ ನೋಡಿ. ಕ್ರೆಸ್ಟೆಡ್ ಕ್ಯಾಪ್ ಕೆಪುಚಿನ್ ಅಂತ. ಮಕ್ಕಳಿಗಿದೆ ಒಂಥರ ಖುಷಿ ಇಲ್ಲಿ ನೋಡಿ. ಏ ಎಲ್ಲ ಮಕ್ಕಳು ಬಂದ್ ಬಂದ್ ಎಲ್ಲ ಪ್ರಾಣಿಗಳನ್ನು ನೋಡಿದ್ರ ಬ್ಯುಸಿ ಇರ್ತಾರೆ ನೋಡಿ. ನೋಡಿ ನೋಡಿ ಇಲ್ಲಿ ಇರುವಂತಹ ಪ್ರಾಣಿಗಳ ಜೋನ್ ಇಟ್ಟಿದ್ದಾರೆ ನೋಡಿ, ಓಪನ್ ಆಗಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಕೂತ್ಕೊಂಡಿದ್ದಾನೆ ನೋಡಿ. ಇಲ್ಲೊಂದಿದೆ, ಅಲ್ಲೊಂದು ಮರ ಏರ್ತಾ ಇದೆ. ಅಣ್ಣ ಒಂದ್ಸಲ ಮುಖ ದರ್ಶನ ಕೊಡು ನೋಡಿ. ನಮ್ಮ ಗೋರಿಲ್ಲ ಅಣ್ಣ. ಹತ್ತದ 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 ಅಣ್ಣ, ಈ ಕಡೆ ತಿರ್ಗೋ. ಏನೋ ತಿರ್ಗ ಆ ಕಡೆ ಕುತ್ಕೊಂಡ್ಬಿಟ್ಟು ಹ್ಮ್ ಗಾಡಿ ನೋಡ್ಕೊಂಡು ಹತ್ತದ ಪಾಪ.
ചിലപ്പോ അതിൽ കറങ്ങി വരും കേട്ടോ.
ನೀನ್ ಹಿಂದೆ ಬರ್ತಿಲ್ಲ ಹಿಂದೆ ಇಲ್ಲ, ಅದು ಬರುದೇ.
ആ കറക്റ്റ് അവിടെ ഇന്ന് ആ പൊസിഷൻ കിട്ടിയേനെ ഇരിക്കാനായിട്ട്.
ಆ ಜೀಬ್ರಾ ನೋಡಿ, ಜೀಬ್ರಾ ಮೇಲಿದೆ.
ಹೌದು ಹೌದು ಹೌದು. ಹಾ, ಒಂದೇ ಒಂದೇ ಅದು ಒಂದೇ ಕೊಟ್ಟದ್ದು ಅದು.
ಅದು ಒಂದೇ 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 ಕೊಟ್ಟದ್ದು.
ಹಾ.
ಕರಡಿ ಜಾಂಬವಂತ ನೋಡಿ, ಹತ್ರ ಜೂಮ್ ಹಾಕಿ ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನ ಮೊಬೈಲ್ ಬೇರೆ ಚಾರ್ಜ್ ಇಲ್ಲ. ಅದು ನೋಡಿ ಆ ಕಡೆ ಈ ಕಡೆ ಓಡಾಡ್ಕೊಂಡಿದೆ. ಎಲ್ಲ ಜೂ ಅಲ್ಲಿರುವಂಥ ಭಾರತದಲ್ಲಿ ಕಂಡು ಬರುವಂಥ ಬೂದು ತೋಳ ನೋಡಿ, ಇಲ್ಲೊಂದಿದೆ, ಆನಂತರ ಇಲ್ಲೊಂದಿದೆ ಬೂದು ತೋಳ. ನಾವೇನು ಹೈನಾ ಅಂತ ಕರಿತೀವಿ. ಕತ್ತೆ ಕಿರ್ಬ ನೋಡಿ ಓಡ್ತಾ ಇದೆ ನೋಡಿ, ಕತ್ತೆ ಕಿರ್ಬ ನೋಡಿ ಎದ್ರುಕೊಂಡು ಆ ಕಡೆ ಓಡೋಯ್ತದೆ. ಮೈಸೂರು ಝೂ ಅಲ್ಲಿರುವಂಥ ವಾಟರ್ ಈಗ ಈ ರೀತಿಯಾಗಿ ಕಾರಂಜಿ ನೋಡಿ. ಇಲ್ಲಿ ನೋಡಿ ಕೃಷ್ಣಮೃಗ, ವಾ ಜಿಂಕೆ ಜಿಂಕೆ. ಹ್ಮ್
ಹಾ, ಅವ್ರ ಹತ್ರನೇ ಹೌದು. ಹಾ, ಅಲ್ಲಿ ಆದ್ರೆ ಪತ್ತೆ ಮಾಡ್ಕೊಡ್ತಾರೆ ಅವರು.
ಹ್ಮ್
ಹಾ, ಈಗ ಇರ್ತಾರೆ ಆ ಕಾನು.
ಕೊಣಿನ ಜಿಂಕೆ ನೋಡಿ, ಜಿಂಕೆ ಎಲ್ಲ ಜಿಂಕೆಗಳು ಇಲ್ಲಿ ನೋಡಿ ಸಾಲುಗಟ್ಟಲೆ ಹತ್ತಿರದಿಂದ. ನಮ್ಮೂರ್ಗಾರು ಒಂದು ಹತ್ತು ಅಂದ್ಬಿಟ್ಟು ನೋಡಿ. ಕಾಡುಗಳಲ್ಲಿ ಕಾಣಸಿಗುವಂಥ ಕಡವೆ. ಹ್ಮ್ ನಲ್ಲಿ ಏನ್ ನೋಡಿ, ಈ ಒಂದು ಝೋನಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಇಲ್ಲ ಆವಾಗ ತೋರಿಸ್ದಂಗೆ ಕಡವೆ ಇದೆ, ಕಡ ಕಡ ನಾವೇನ್ ಕರಿತೀವಿ. ಕೆಲವೊಂದಷ್ಟು ಮರಿಗಳಿವೆ, ಕೆಲವೊಂದಷ್ಟು ದೊಡ್ಡ ದೊಡ್ಡದಿವೆ ನೋಡಿ. ಇದು ಬೇರೆ ಒಂದು ರೀತಿಯದ್ದು. ಇಲ್ಲಿ ನೋಡಿ, ಇಲ್ಲಿ ರಾಶಿ ಇದೆ ನೋಡಿ, ತೋರಿಸ್ತೀನಿ ನೋಡಿ. ಇದೊಂಥರ ಕುರಿ ಟೈಪ್ ಇದೆ ನೋಡಿ. ಅಲ್ಲಿ ಸಿಕ್ಕಿರುವಂತಹ ಹಣ್ಣುಗಳನ್ನ ತಿಂತಾ ಇದೆ ನೋಡಿ. ಕಾಡು ಕೋಣ, ಆ, ಕಾಡ ದೊಡ್ಡ ದೊಡ್ಡ ಕಾಡಲ್ಲೆಲ್ಲ ಕೆಲವೊಂದ್ಸಲ ರೋಡಲ್ಲಿ ಹೋಗ್ಬೇಕಿದ್ರೆ ಸಿಗತ್ತೆ. ಅದೇ ಇಲ್ಲಿ ಕಾಣಕ್ ಸಿಕ್ಕೋದು ಇಲ್ಲಿ ಹತ್ತಿರದಿಂದ ಕಾಣಕ್ ಸಿಗ್ತದೆ ಝೂ ಅಲ್ಲಿ. ನೋಡಿ ನೋಡಿ ಆನೆಗಳು ಮೇವುಗಾಗಿ ಅಲ್ಲಿ ನಿಂತ್ಕೊಂಡಿದ್ದಾವೆ ನೋಡಿ. ಹ್ಮ್ ಇದು ಒಂದಕ್ಕೂ ಎಲ್ಲ ಸಾಲು ಆಗಿ ನಿಂತ್ಕೊಂಡಿದ್ದಾವೆ ಆನೆ ಆನೆ ನೋಡಿ. ಇದು ದಕ್ಷಿಣ ಆಫ್ರಿಕಾ ಆನೆ. ಇಲ್ಲಿ ನೋಡಿ ಎಲ್ಲ ಯಾವ ರೀತಿಯಾಗಿದೆ ನೋಡಿ. ನೋಡಿ ಇದು ಇನ್ನೊಂದು ರೀತಿಯಾದಂತಹ ಕಾಡು ಕೋಣ.
ಇದು ನೀಲ್ಗಾಯಿ ನೋಡಿ. ನೋಡಿ ಇಲ್ಲಿ ಒಳಗಡೆ ಒಂದು ಜೋನ್ ಇದೆ, ಹೋಗ್ತಾ ಇದ್ದೀನಿ ನೋಡಿ. ಯಾವ್ಯಾವ ಪ್ರಾಣಿ ಇದೆ ಅಂತ ತೋರಿಸ್ತೀನಿ ನೋಡಿ. ಹಾರಬೇಕು. ಓ, ಇಲ್ಲಿ ಕುತ್ಕೊಂಡಿದೆ ನೋಡಿ. ಇದು ಕಪ್ಪಿರೋದ್ರಿಂದ ಅಲ್ಲಿ ಕುತ್ಕೊಂಡಿದೆ, ಗೊತ್ತಾಗೋದಿಲ್ಲ. ಸಿಕ್ಕಾಪಟ್ಟೆ ಕಪ್ಪು ಕತ್ತಲೆ ಇದೆ ಅಲ್ಲ, ಅಲ್ಲಲ್ಲಿ ಕೂತ್ಕೊಂಡಿದೆ. ನಾವೇನು ಕೆಬ್ಬೆಕ್ಕು ಅಂತೀವಲ್ಲ ಅದು ಇಲ್ಲಿ ನೋಡಿ. ಅಲ್ಲಿ ಬೆಕ್ಕಿದೆ ನೋಡಿ. ಅದೆಲ್ಲ ಪಂಜರದಿಂದ ಆ ಕಡೆ ಇದೆ ಕೆಲವೊಂದಷ್ಟು, ಕೆಲವೊಂದಷ್ಟು ಪಂಜರದಿಂದ ಈ ಕಡೆ ಇದೆ ನೋಡಿ. ಪ್ರಕೃತಿಯಲ್ಲಿ ವಿಶೇಷವಾಗಿ ಕಾಣಸಿಗುವಂತ ಮುಳ್ಳಕ್ಕಿ, ಇದಕ್ಕೆ ನಾವು ಮುಳ್ಳಕ್ಕಿ ಅಂತೀವಿ, ಇಂಗ್ಲೀಷ್ನಾಗ ಗೊತ್ತಿಲ್ಲ ನೋಡಿ. ಕೆಲವೊಂದು ಹಾರರ್ ಪಿಕ್ಚರ್ಗಳಲ್ಲಿ ಇದನ್ನ ಬಳಸ್ತಾರೆ ತೋರ್ಸೋದಕ್ಕೆ. ಇದು ನೋಡಿ ಕಪ್ಪು ಮಂಗ ನೋಡಿ, ತೋರಿಸ್ತೀನಿ ನೋಡಿ. ಇಲ್ಲಿ ದೊಡ್ಡ ಜಾತಿ ಕರಡಿ ಎಂತ ತಿಂತದೆ ನೋಡಿ. ನೋಡಿ ಹತ್ತಿರದಿಂದ ಜೂಮ್ ಹಾಕಿ ತೋರಿಸಿದ್ದೀನಿ ನೋಡಿ, ಏನೋ ತಿಂತಾ ಇದೆ, ಬಾಯಿ ಕಳೀತಾ ಇದೆ ನೋಡಿ. ಇಂಡಾಮೃಗ ನಾವು ನ್ಯಾಷನಲ್ ಜಿಯೋಗ್ರಫಿಯಲ್ಲೆಲ್ಲ ನೋಡಿದ್ದು, ಇದೇ ಫಸ್ಟು ಇಲ್ಲ ಇಷ್ಟು ಹತ್ತಿರದಿಂದ ನೋಡ್ತಾ ಇರೋದು ಕೆಂಡಾಮೃಗ ನೋಡಿ. ಅದ್ರ ಮೋಜನ್ನು ಮುರಿದಿದ್ದಾರೆ ಇಲ್ಲಿ, ಬೇರೆ ಕಡೆ ಎಲ್ಲಾರು ಮುರಿದುಕೊಂಡು ಬಂದಿರ್ಬೋದು ನೋಡಿ. ಕಾನ್ಪುರಿ ನೋಡಿ. ಇಲ್ಲೊಂದು ಕೆಲವೊಂದಷ್ಟು ಹಾವುಗಳ ಸರೀಸೃಪಗಳ ಫೋಟೋನ ಹಾಕಿದ್ದಾರೆ ನೋಡಿ.
ಅಲ್ಲ, ಬಡ ಬಡ ಕೊಟ್ಟು ಹಾವು. ಹೆಬ್ಬಾವು. ನೀರು ಇದೆ. ಹಾ ಹ್ಮ್ ಅಲ್ಲೊಂದಿದೆ, ಉಳ್ಕೊಂಡೇ ಇದೆ ನೀರಲ್ಲಿ. ಮೊಸಳೆ. ಅಣ್ಣ ಏನಣ್ಣ ಹೊಟ್ಟೆ ತುಂಬದ್ಯಾ, ಹಿಂಗ್ ಮಕ್ಕೊಂಡಿದ್ಯಾ? ನೋಡಿ ಕೊಕ್ಕರೆ ಮೋಜಿನ ಮೊಸಳೆ ತರ ಕೊಕ್ಕರೆ ನೋಡಿ ನೋಡಿ ಎಲ್ಲ ಕೊಕ್ಕರೆ ಇದೆ ನೋಡಿ, ಎಲ್ಲ ಸೈಡ್ಗೆ ಹೋಗೋಣ. ನೋಡಿ ಉಷ್ಟ್ರ ಪಕ್ಷಿ ಆಸ್ಟ್ರಿಚ್.
ಎಮು ಎಮು ಎಮು
ನೀವು ನೋಡಿದ್ದು ಎಮು, ಇದು ಉಷ್ಟ್ರ ಪಕ್ಷಿ ನೋಡಿ. ನೋಡಿ ಹೇಗಿದೆ ನೋಡಿ ನೋಡಿ ವಾವ್, ಸೂಪರ್ ಆಗಿದೆ ಮಾತ್ರ. ಎಲ್ಲ ಸುತ್ತಾಡಿ ನೀವು ಕೊನೆಯದಾಗಿ ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ನೋಡಿ ಜಿರಾಫೆ ಝೋನ್, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈಗ ಅಲ್ಲಿ ಜಿರಾಫೆ ಝೋನ್ ಇದೆ, ಅಲ್ಲಿ ಜಿರಾಫೆಗಳು ಇದ್ದಾವೆ, ತೋರಿಸ್ತೀನಿ ನೋಡಿ. ಜಿರಾಫೆ ಆಹಾ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಜಿರಾಫೆ. ದೊಡ್ಡ ದೊಡ್ಡ ಕಾ ಮಂಡೆಗಳು, ದೊಡ್ಡ ದೊಡ್ಡ ಕುತ್ತಿಗೆ ನೋಡಿ. ಕಾಲಲ್ಲಿ ಎಷ್ಟು ಹೈಟ್ ನೋಡಿ ಇದ್ರ ಜಿರಾಫೆ. ಇಲ್ಲಿ ಸುಮಾರು ಜಿರಾಫೆ ಇದೆ ಇಲ್ಲಿ. ಆ ಕಡೆ ಒಂದೆರಡು, ಈ ಕಡೆ ಒಂದು ಐದಾರು. ನೋಡಿ ನಮ್ಮನ್ನೆಲ್ಲ ಕಾಣಿಸ್ತಾ ಕಾಣ್ತಾ ಇದೆ. ದೊಡ್ಡ ದೊಡ್ಡ ಮರಗಳಲ್ಲಿನ ದೊಡ್ಡ ದೊಡ್ಡ ಸಸಿಗಳನ್ನು ಕಿತ್ತು ತಿನ್ನೋದಕ್ಕೆ ಉದ್ದುದ್ದ ಕುತ್ತಿಗೆಯನ್ನು ಹೊಂದಿರುವಂತಹ ಜಿರಾಫೆಗಳು. Running race, running race, wow, running race ಶುರು ಆಗೋದು. ಖುಷಿಯಾಗಿದೆ ಪಾಪ ಅದಕ್ಕೆ.
சாப்பிடும் அபி அபி ஜிராஃப் என்னடி சாப்பிடும்?
ಕಾಡುಗಳಲ್ಲಿ ಓಡಾಡ್ಕೊಂತ ಇರುವಂತ ಇವಾಗ ಜೂ ಅಲ್ಲಿ
ஃப்ரூட்டு.
ಜಿರಾಫೆ ನೋಡಿ ಓಡಾಡ್ಕೊಂತಿದ್ದಾವೆ ನೋಡಿ. ಇವಾಗ ಜೂ ಇಂದ ಎಕ್ಸಿಟ್ ಆಗ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಆಗಿ, ಶೇರ್ ಆಗಿ, ಕಮೆಂಟನ್ನು ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.